ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಸಂಚಾರಿ ಸತೀಶ್ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋಗೆ ಎಲ್ಲರೂ ಕೂಡ ಸ್ವಾಗತ. ಸ್ನೇಹಿತರೆ, ಏನಪ್ಪ ವಿಚಾರ ಅಂತಂದರೆ, B P L card ಯಾರ್ಯಾರ ಹತ್ರ ಇದೆ, ನೀವು ಉಚಿತವಾಗಿ ಅಕ್ಕಿಯನ್ನು ತಗೋತಾ ಇದ್ದೀರಾ, ಅದ್ರ ಮುಂದೆ ಇನ್ನು ಮುಂದೆ ಐದು ಕೆ ಜಿ ಅಕ್ಕಿಯ ಜೊತೆಗೆ ಒಂದು ಕಿಟ್ಟನ್ನು ಕೊಡಬೇಕು ಅಂತೇಳಿ ರಾಜ್ಯ ಸರ್ಕಾರ ಮೊನ್ನೆ ನಡೆದಂಥ ಒಂದು ಕ್ಯಾಬಿನೆಟ್ ಮೀಟಿಂಗಲ್ಲಿ ಡಿಸಿಷನ್ ತಗೊಳ್ಳಲಾಗಿದೆ ಅಂತೇಳಿ ತಿಳಿಸ್ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಇನ್ನು ಮುಂದೆ ಐದು ಕೆ ಜಿ ಬದಲಿಗೆ ದುಡ್ಡು ಬರ್ತಾ ಇತ್ತಲ್ಲ, ಅದು ದುಡ್ಡು ಬರಲ್ಲ. ಇನ್ನು ಮುಂದೆ ಅದ್ರ ಜೊತೆಗೆ ಒಂದು ಕಿಟ್ಟನ್ನು ಕೊಡ್ತಾರೆ. ಅದು ಏನು ಕಿಟ್ಟು ಅಂತ ಅಂದರೆ ಇಂದಿರಾ ಕಿಟ್ಟು ಅಂತ ಹೇಳಿ ಒಂದು ಘೋಷಣೆಯನ್ನು ಕೂಡ ಮಾಡಿದ್ದಾರೆ ಸ್ನೇಹಿತರೆ. ರಾಜ್ಯದ ಜನತೆಗೆ ಪೌಷ್ಟಿಕಾಂಶದ ಕೊರತೆ ಇದೆ, ಹಾಗಾಗಿ ಈ ಒಂದು ಕಿಟ್ಟನ್ನು ಕೊಡ್ತಾ ಇದೀವಿ ಅಂತ ಹೇಳಿ ಒಂದು ಹೇಳಿಕೆಯನ್ನು ಕೆಲವರು ಕೊಡ್ತಾ ಇದ್ದಾರೆ. ನೋಡಿ, ಈ ಕಾಂಗ್ರೆಸ್ ಗೌರ್ಮೆಂಟು ಯಾವಾಗ ಬರ್ತು ಆವಾಗಲೂ ಕೂಡ ಸಿ ಎಂ ಸಿದ್ದರಾಮಯ್ಯನವರು ಕೂಡ ಹತ್ತು ಕೆ ಜಿ ಅಕ್ಕಿಯನ್ನು ಫ್ರೀಯಾಗಿ ಕೊಡ್ತೀವಿ, ಬೇಕೋ ಬೇಡವೋ ಅಂತ ಹೇಳಿದರು ಕೂಡ. ಈ ಮಾತನ್ನು ನಾನು ಹೇಳಿದಲ್ಲ, ಸಿ ಎಂ ಸಿದ್ದರಾಮಯ್ಯನವರು ಹೇಳಿದರು. ಹಾಗಾದರೂ ಕೂಡ ಅಧಿಕಾರಕ್ಕೆ ಬಂದರು. ಅದೇ ನಂತರ ಹತ್ತು ಕೆ ಜಿ ಅಕ್ಕಿಯನ್ನು ಕೂಡ ಘೋಷಣೆ ಮಾಡಿದರು, ಎಲ್ಲರೂ ಕೂಡ ತಗೋತಾ ಇದ್ರು. ಆದರೆ ಕೇಂದ್ರ ಸರ್ಕಾರ ಐದು ಕೆ ಜಿ ಅಕ್ಕಿ, ರಾಜ್ಯ ಸರ್ಕಾರ ಐದು ಐದು ಕೆ ಜಿ ಅಕ್ಕಿ, ಒಟ್ಟಾಗಿ ಹತ್ತು ಕೆ ಜಿಯನ್ನು ಕೊಡ್ತಾಯಿತ್ತು. ಆದರೆ ಕೆಲವು ಕಾರಣಗಳಿಂದಾಗಿ ಕೇಂದ್ರ ಸರ್ಕಾರ ಐದು ಕೆ ಜಿ ಕೊಡೋದನ್ನು ನಿಲ್ಲಿಸ್ತು. ಹಾಗಾಗಿ ರಾಜ್ಯ ಸರ್ಕಾರ ಐದು ಕೆ ಜಿ ಜೊತೆಗೆ ದುಡ್ಡನ್ನು ಕೂಡ ಕೊಡ್ತಾ ಇತ್ತು. ಈಗ ನೋಡಿ, ಇವರವರವರ ರಾಜಕೀಯ ಬೇಳೆಯನ್ನು ಬೇಯಿಸ್ಕೊಳ್ಳೋಕ್ಕೋಸ್ಕರ ಜನರು ನಮ್ಮ ಹೆಸರನ್ನ ಜಪತಪ ಮಾಡಬೇಕು ಅಂತೇಳಿ ಒಂದಲ್ಲ ಒಂದು ರೀತಿಯಲ್ಲಿ ಸ್ಕೀಮ್ಗಳನ್ನು ತರ್ತಾ ಇದ್ದಾರೆ ಸ್ನೇಹಿತರೆ. ನೋಡಿ, ಇಂದಿರಾ ಕ್ಯಾಂಟೀನ್ ಅಂತ ಮಾಡಿದರು. ಇಂದಿರಾ ಕ್ಯಾಂಟೀನ್ ಯಾವ ರೀತಿಯಾಗಿ ಯಾವ ಪರಿಸ್ಥಿತಿಯಲ್ಲಿದೆ, ಅದರಲ್ಲಿ ಉತ್ತಮವಾದಂತಹ ಆಹಾ ಆಹಾರವನ್ನು ಕೊಡ್ತಾ ಇದ್ದಾರಾ, ಜನಸಾಮಾನ್ಯರು ಹೋಗಿ ನೂಕು ನುಗ್ಗಲಾಗಿ ತಿಂತಾ ಇದ್ದಾರಾ? ಇಲ್ಲ. ಯಾಕೆ ಅಂತ ಅಂದರೆ ಅಲ್ಲಿ ಗುಣಮಟ್ಟವಾದಂತಹ ಆ ಒಂದು ಊಟದ ವ್ಯವಸ್ಥೆಯಾಗಿ ಮತ್ತೊಂದು ಕೊಡ್ತಾ ಇಲ್ಲ. ಹಾಗಾಗಿ ಇಂದಿರಾ ಕ್ಯಾಂಟೀನ್ಗೆ ಹೋಗೋ ಜನ ಕಮ್ಮಿ ಆಗಿಬಿಟ್ಟಿದೆ. ಆದರೂ ಕೂಡ ನಿಲ್ಲಿಸ್ಬಿಟ್ರೆ ಎಲ್ಲಿ ಈ ವಿಪಕ್ಷಗಳು ಇವರು ಎಲ್ಲರೂ ಕೂಡ ಟೀಕೆ ಮಾಡ್ತಾರೆ ಅಂತೇಳಿ ಅದನ್ನು ನಡೆಸ್ಕೊಂಬರ್ತಾ ಇದ್ದಾರೆ. ಈಗ ಏನು ಇಂದಿರಾ ಕಿಟ್ ಕೊಡಬೇಕು ಅಂತೇಳಿ ಐದು ಕೆ ಜಿ ಜೊತೆಗೆ ಇಂದಿರಾ ಕಿಟ್ ಕೊಡಬೇಕು ಅಂತ ಹೇಳ್ತಾ ಇದ್ದಾರಲ್ಲ ಸ್ನೇಹಿತರೆ, ಉಪ್ಪು, ಎಣ್ಣೆ, ತೊಗರಿಬೇಳೆ, ಆಮೇಲೆ ಕಡಲೆಬೇಳೆ, ಮತ್ತೊಂದು ಈ ರೀತಿಯಾಗಿ ದವಸ ಧಾನ್ಯಗಳನ್ನು ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇದು ಯಾವ ರೀತಿಯಾಗಿ ಗುಣಮಟ್ಟವಾಗಿರುತ್ತೆ, ಯಾವ ರೀತಿಯಾಗಿ ಆ ಜನರಿಗೆ ತಿನ್ನೋಕ್ಕೆ ಆರೋಗ್ಯವಾಗಿ ಚ ಯಾವ ರೀತಿಯಾಗಿ ಇರುತ್ತೆ ಅನ್ನೋದನ್ನು ಜನರು ಅವ್ರ ಒಪಿನಿಯನ್ನ ತಗೊಂಡಾದ್ಮೇಲೆ ತಿಂದಾದ್ಮೇಲೆ ತಿಳಿಸ್ಬೇಕು ಸ್ನೇಹಿತರೆ. ನೋಡಿ, ಇವರು ಟೆಂಡರನ್ನು ಕೊಡ್ತಾರೆ, ಅವನು ಯಾವ ರೀತಿಯಾಗಿ ಲೂಟಿ ಹೊಡಿತಕ್ಕಂಥ ಕೆಲಸವನ್ನು ಮಾಡ್ತಾರೆ, ಕಳಪೆ ಆಹಾರಗಳನ್ನು ಕೊಡ್ತಕ್ಕಂಥ ಕೆಲಸ ಆಗ್ತದೋ ಏನಾಗ್ತದೋ ಇನ್ನೊಂದು ಗೊತ್ತಿಲ್ಲ. ಜನಸಾಮಾನ್ಯರಿಗೆ ಮೂಲಭೂತವಾದಂಥ ಸೌಕರ್ಯಗಳನ್ನು ಕೊಡ್ರಯ್ಯ ಅಂತೇಳಿದರೆ ಇವರು ಬ್ಯಾಡದೋದಂಥ ಯೋಜನೆಗಳನ್ನೆಲ್ಲ ತಂದು ಕೊಡ್ತಕ್ಕಂಥ ಕೆಲಸ ಆಗ್ತಾಯಿದೆ. ನೋಡಿ, ಇದಕ್ಕೆ ಆರ್ಥಿಕವಾಗಿ ಸರ್ಕಾರಕ್ಕೆ ನಷ್ಟ ಆಗ್ತಾಯಿದೆ ಮತ್ತೊಂದು ಅಂತೇಳಿ ಆರ್ಥಿಕ ತಜ್ಞರು ಕೂಡ ಇವರಿಗೆ ಸಲಹೆಯನ್ನು ಕೂಡ ಕೊಟ್ಟಿದ್ದಾರಂತೆ. ಅದನ್ನು ಕೂಡ ಗಾಳಿಗೆ ತೂರಿ ಜನರಿಗೆ ನಮ್ಮನ್ನು ಹೆಸರು ಜಪತಪ ಮಾಡ್ತಾ ಇರಬೇಕು, ಇವರು ನಡೆದ ನುಡಿದಂತೆ ಸರ್ಕಾರ ಅನ್ಬೇಕು ಅಂತೇಳಿ ಈ ರೀತಿಯಾಗಿ ಒಂದು ಯೋಜನೆಗಳನ್ನು ಮಾಡ್ತಾ ಇದ್ದಾರೆ. ಯಾರು ಕೂಡ ಜನರು ನೀವು ಕೊಡಲೇಬೇಕು ಬಿಡಲೇಬೇಕು ಅಂತ ಯಾರೂ ಕೂಡ ಕೇಳಿಲ್ಲ. ಈಗಲೂ ಕೂಡ ಸಮೀಕ್ಷೆಗಳನ್ನು ಮಾಡ್ತಾ ಇದ್ದೀರಂತೆ. ಈ ಜನತೆಗೆ ಏನು ಈ ರೇಷನ್ ಕಾರ್ಡು ಯಾರು ಎರಡು ಲಕ್ಷ ಇಲ್ಲ ಅಂತಂದರೆ ಒಂದು ಲಕ್ಷ ಮೇಲ್ಪಟ್ಟ ಆದಾಯ ಇರುತ್ತೆ, ಅವರಿಗೆ ರೇಷನ್ ಕಾರ್ಡ್ ಕ್ಯಾನ್ಸಲ್ ಅಂತಲೂ ಕೂಡ ಒಂದು ಸಮೀಕ್ಷೆಯನ್ನು ಮಾಡ್ತಾ ಇದ್ದೀರ. ಇವರು ಕೊಡದನಾರದಕ್ಕೆ ಏನೇನೋ ಒಂದೊಂದು ಅಂತಂದರೆ ಬೇಡದಿರೋ ವಿಚಾರಗಳನ್ನೆಲ್ಲ ತಂದು ಇಲ್ಲಿ ಮಾಡ್ತಕ್ಕಂಥ ಕೆಲಸ ಆಗ್ತಾ ಇದೆ. ಈಗ ಜನತೆ ಜನಗಣತಿ ಮಾಡ್ತಾ ಇದ್ದಾರೆ, ಅದು ಯಾವ ಮಟ್ಟಕ್ಕೆ ತಗೊಂಡೋಗ್ತಾರೋ ಅದರಲ್ಲಿ ಅರುವತ್ತು ಕ್ವಶನ್ಗಳನ್ನು ಕೇಳ್ತಾರಂತೆ ಜನಗಣತಿ ಬಂದಂಥ ಟೈಮಲ್ಲಿ. ಅವರಿಗೆ ನಮ್ಮಲ್ಲಿ ಎಷ್ಟು ಒಡವೆ ಇದೆ, ನಾವು ಎಷ್ಟು ಜನ ಇದ್ದೀವಿ, ನಿಮ್ಮ ಜಾತಿ ಯಾವುದು, ಮತ್ತೊಂದು ಅದು ಎಲ್ಲನೂ ಕೂಡ ತಿಳಿಸ್ಕೊಡ್ಬೇಕಂತೆ. ನೋಡಿ, ಏನನ್ನು ಈ ಸರ್ಕಾರಕ್ಕೆ ಮಾಡಬಾರ್ದ ಕೆಲಸವನ್ನು ಮಾಡ್ತಾ ಇದ್ದಾರೆ ಜನರು ತಿಳ್ಕೊಳ್ಬೇಕಾಗ್ತದೆ. ನೀವು ಓಟ್ ಹಾಕೋಂಥ ಸಂದರ್ಭದಲ್ಲಿ ನಿಮಗೆ ಏನು ಬೇಕು, ಮೂಲಭೂತವಾದಂಥ ಸೌಕರ್ಯಗಳನ್ನು ಬೇಕು, ಅದನ್ನು ಕೇಳಿ ಪಡ್ಕೊಳ್ಳೋದ್ರಲ್ಲಿ ಯಶಸ್ವಿಯಾಗಿ ಈ ರೀತಿಯಾಗಿ ರಾಜಕೀಯ ಈ ಪುಡಾರಿಗಳ ಮಾತುಗಳನ್ನು ಕೇಳಿ ಈ ರಾಜ್ಯವನ್ನು ದಿವಾಳಿ ಎಬ್ಬಿಸ್ತಕ್ಕಂಥ ಕೆಲಸ ಆಗ್ತಾ ಇದೆ. ಇವತ್ತು ಎಷ್ಟೋ ಕಡೆ ರಸ್ತೆಗಳಿಗೆ ಗುಂಡಿ ಮುಚ್ಚಕ್ಕೆ ಇವ್ರ ಹತ್ರ ದುಡ್ಡಿಲ್ಲ. ಎಷ್ಟೋಗಳ ರಾಜ ಜನಗಳೆಲ್ಲ ಇವತ್ತು ರೋಡ್ಗಳಲ್ಲಿ ಬಿದ್ದು ಕೈಕಾಲು ಮತ್ತೊಂದು ಮುರ್ಕೊಳ್ತಕ್ಕಂಥ ಕೆಲಸ ಆಗ್ತಾ ಇದೆ. ಹಳ್ಳಿ ಕಡೆಗೆ ಅಲ್ಲಿ ಆ ಮೂಲಭೂತ ಸೌಕರ್ಯಗಳನ್ನು ಒದಗಿಸೋಕ್ಕಾಗಿಲ್ಲ ಇವ್ರಿಗೆ. ನೋಡಿ, ಈ ರೀತಿಯಾಗಿ ಇದ್ರೂ ಕೂಡ ಇದೊಂದು ಅವಶ್ಯಕತೆ ಇತ್ತಾ? ಆದರೆ ಉತ್ತಮವಾದಂಥ ಆಹಾರ ಕಿಟ್ಟನ್ನು ಕೊಡ್ತಾರ, ಅದನ್ನು ಕಾದು ನೋಡಬೇಕಾಗ್ತದೆ. ಮುಂದಿನ ದಿನಗಳಲ್ಲಿ ರಾಜ್ಯದ ಜನ ಇವರಿಗೆ ಯಾವ ರೀತಿಯಾಗಿ ಎಲೆಕ್ಷನ್ ಟೈಮಲ್ಲಿ ತಕ್ಕ ಪಾಠವನ್ನು ಕಲಿಸ್ತಾರೆ ಕಾದು ನೋಡಬೇಕಾಗಿದೆ. ನಾವಂತೂ ಏನೂ ಹೇಳೋಕೆ ಹೋಗಲ್ಲ ಸ್ವಾಮಿ. ರಾಜ್ಯದ ಜನ ನೀವು ಯಾವ ರೀತಿಯಾಗಿ ಡಿಸಿಷನ್ ತಗೋತೀರೋ, ಇವರಿಗೆ ಯಾವ ರೀತಿಯಾಗಿ ತಕ್ಕ ಪಾಠವನ್ನು ಕಲಿಸ್ತೀರೋ, ಈ ಉಚಿತ ಯೋಜನೆಗಳು ಯಾರು ಕೂಡ ಬೇಕು ನಮಗೆ ಕೊಡಿ ಅಂತ ಯಾರು ಕೂಡ ಇಲ್ಲ. ಜನರಿಗೆ ಏನು ಬೇಕು? ಒಂದು ಹಾಸ್ಪಿಟ್ಲು ಬೇಕು, ಒಂದು ಎಜುಕೇಷನ್ ಬೇಕು. ಇವರಿಗೆ ಇದು ಕರೆಕ್ಟಾಗಿ ಮಾಡಿಕೊಟ್ಟಿದ್ದಂಥ ಸಂದರ್ಭದಲ್ಲಿ ಜನರಿಗೆ ಎಷ್ಟೋ ನೆಮ್ಮದಿ ಇರುತ್ತೆ. ಇವತ್ತು ಜನಗಳು ಎಷ್ಟೋ ಹಾಸ್ಪಿಟ್ಲ್ಗಳಲ್ಲಿ ಉತ್ತಮವಾದಂಥ ಚಿಕಿತ್ಸೆ ಸಿಗದೇ ಈ ಖಾಸಗಿ ಹಾಸ್ಪಿಟ್ಲಿಗೆ ಮೊರೆ ಹೋಗ್ತಕ್ಕಂಥ ಕೆಲಸ ಆಗ್ತಾಯಿದೆ. ಎಷ್ಟೋ ಜನ ಇವತ್ತು ಬಡವರು ಬಗ್ಗರು ಹಾಸ್ಪಿಟ್ಲಿಗೆ ದುಡ್ಡು ಖರ್ಚು ಮಾಡೋದು ನೋಡಿದರೆ ನೀವು ಕೊಡ್ತಾಯಿದ್ರಲ್ಲ ಈ ಉಚಿತ ಭಾಗ್ಯಗಳು, ಅದು ಯಾವುದು ಕೂಡ ಲೆಕ್ಕಕ್ಕಿಲ್ಲ. ಆದರೆ ಕೆಲವೊಂದು ನಿಮ್ಮ ಹಿಂಬಾಲಕರು ಅವ್ರ ಮಾತು ಕೇಳಿ ಇವ್ರ ಮಾತು ಕೇಳಿ ಓಟನ್ನು ಹಾಕ್ಸಿ ಇವತ್ತು ಜನಸಾಮಾನ್ಯರು ರಾಜ್ಯದ ಅಭಿವೃದ್ಧಿ ಆಗಲಿ, ನಮ್ಮ ಮುಂದಿನ ಆ ಪೀಳಿಗೆಗಳಿಗೆ ಒಂದು ಒಳ್ಳೆ ಇದು ಬರಲಿ, ಸಮಾಜ ಬರಲಿ ಅಂತ ಯಾರು ಕೂಡ ಇಂಟೆನ್ಷನ್ ಇಲ್ಲ. ಇಲ್ಲಿ ಯಾರು ಉಚಿತವಾಗಿ ಕೊಡ್ತಾರೆ, ಯಾರು ದುಡ್ಡನ್ನು ಕೊಡ್ತಾರೆ, ಅವರಿಗೆ ಒಂದು ಓಟ್ ಹಾಕ್ತಕ್ಕಂಥ ಕೆಲಸ ಆಗ್ತಾಯಿದೆ. ಇದರಲ್ಲಿ ರಾಜ್ಯದ ಜನರು ನೀವು ಯಾವ ರೀತಿಯಾಗಿ ತಗೋತೀರೋ ಅದು ನಿಮಗೆ ಬಿಟ್ಟಿರೋ ವಿಚಾರ. ನಾನು ನನಗನ್ಸಿರೋ ಒಂದು ಎರಡು ವಿಚಾರಗಳನ್ನು ಈ ಮುಖಾಂತರ ಹೇಳಬೇಕಾಯ್ತು, ಹಾಗಾಗಿ ಹೇಳಿದ್ದೇನೆ. ಫಸ್ಟ್ ಟೈಮು ನಮ್ಮ ಯೂಟ್ಯೂಬ್ ಚಾನಲ್ ವಿಡಿಯೋವನ್ನು ನೋಡ್ತಾರೆ, ದಯಮಾಡಿ ಒಂದು ಸಬ್ಸ್ಕ್ರೈಬ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ ಸ್ನೇಹಿತರೆ. ನನಗೆ ಗೊತ್ತಿರುವಷ್ಟು ನಾನು ಹೇಳಿದ್ದೇನೆ, ನಿಮಗೆ ಬಿಟ್ಟಿದ್ದ ವಿಚಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.